Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಹತ್ತೊಂಬತ್ತರ ಜಪ ಓಂ ವಿಷ್ಣವೇ ನಮಃ, ಓಂ ವಿಷ್ಣವೇ ನಮಃ, ಓಂ ವಿಷ್ಣವೇ ನಮಃ. ಕಾರ್ತಿಕ ಮಾಸದ ವಿಷಯಗಳನ್ನು ವಿಚಾರಗಳನ್ನು ತಿಳ್ಕೊಂಡು ಬರ್ತಾ ಇದ್ದೀವಿ. ಅದರ ಪ್ರಕಾರವಾಗಿ ಹೇಳಬೇಕು ಅಂತಂದರೆ, ಕಾರ್ತಿಕ ಮಾಸದಲ್ಲಿ ಒಂದು ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಎರಡು ಪಕ್ಷಗಳು ಎಲ್ಲ ತಿಂಗಳಲ್ಲಿ ಬಂದಂಗೆ ಬರುತ್ತೆ. ಆದರೆ ವರ್ಷದ ಅತ್ಯುತ್ತಮ ತಿಂಗಳು ಕಾರ್ತಿಕ ಅಂತ ಹೇಳ್ತಾರೆ. ಪೂಜಿಸೋದಕ್ಕೆ ಸರ್ವೋಚ್ಚ ದೇವರು ನಾರಾಯಣ. ಈ ಮಾಸದ ಅತ್ಯಂತ ಪವಿತ್ರ ತೀರ್ಥ ಅಂದರೆ ಬದ್ರಿ ಕ್ಷೇತ್ರ ಅಂತ ಹೇಳಲಾಗುತ್ತೆ. ಈ ಮಾಸದಲ್ಲಿ ಮಾಡಿದ ಯಾವುದೇ ಒಳ್ಳೆ ಕಾರ್ಯಗಳನ್ನು ದೇವತೆಗಳು ಸಂಪೂರ್ಣವಾಗಿ ಸ್ವೀಕರಿಸ್ಬಿಡ್ತಾರಂತೆ. ಅಂದರೆ ಏನಾದರೂ ಇರ್ಬೋದು, ಭಕ್ತರ ಸ್ನಾನ ಇರ್ಬೋದು, ದಾನ, ಭೋಜನ, ವ್ರತ, ಆಮೇಲೆ ತಿಲದಾನ, ಧೇನುದಾನ, ಸುವರ್ಣದಾನ, ರಜತದಾನ, ಭೂಮಿದಾನ, ವಸ್ತ್ರದಾನ, ತಪಸ್ಸು, ಜಪ, ಹೋಮ, ಯಜ್ಞ, ಅನ್ನದಾನ, ತುಳಸಿ ಎಲೆಗಳಿಂದ ಪೂಜೆ ಮಾಡೋದು, ಗಂಗಾ ಮತ್ತು ಇತರ ಪವಿತ್ರ ನದಿ ನೀರಿಂದ ವಿಷ್ಣುವಿನ ವಿಗ್ರಹಕ್ಕೆ ಅಭಿಷೇಕ ಮಾಡೋದು, ಪಂಚಾಮೃತ ಅಭಿಷೇಕ ಮಾಡೋದು, ದೇವತೆಗಳಿಗೆ ಷೋಡಶೋಪಚಾರ ಪೂಜೆ ಮಾಡೋದು, ವೇದ ಪಾರಾಯಣ ಮಾಡೋದು, ಪುರಾಣ ಶ್ರವಣ ಮಾಡೋದು, ಭಜನೆಗಳು ಮಾಡೋದು, ದೇವಸ್ತುತಿಗಳು ಮಾಡೋದು, ದೇವಾಲಯಗಳಿಗೆ ಭೇಟಿ ನೀಡೋದು, ಉಪವಾಸ ಮಾಡೋದು, ಇಂದ್ರಿಯ ನಿಗ್ರಹ, ಜಾಗರಣೆ ಅಂದರೆ ರಾತ್ರಿಯಲ್ಲಿ ದೇವರ ಸ್ತುತಿಗಳನ್ನು ಹಾಡ್ತಾ ಜಾಗರಣೆ ಮಾಡೋದು, ಗುರು ಸೇವೆ ಮಾಡೋದು ಇತ್ಯಾದಿ ಈ ಎಲ್ಲ ಕಾರ್ಯಗಳು ಕಾರ್ತಿಕ ಮಾಸದಲ್ಲಿ ಒಂದು ಸರಿ ಮಾಡಿದ್ರೆ ಅನೇಕ ಪಟ್ಟು ಫಲವನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಹಗಲು ರಾತ್ರಿಯ ಸಮಯದಲ್ಲಿ ಗೋವಿಂದ ಗೋವಿಂದ ಹರೇ ಮುರಾರೇ, ಗೋವಿಂದ ಗೋವಿಂದ ಮುಕುಂದ ಕೃಷ್ಣ ಈ ರೀತಿ ಕೀರ್ತನೆಗಳನ್ನು ಹಾಡೋದು, ಶ್ಲೋಕಗಳನ್ನು ಹಾಡೋದು, ಭಗವದ್ಗೀತೆ ಪಾಠ ಅಂದರೆ ಎಷ್ಟು ಅಧ್ಯಾಯ ಆಗುತ್ತೋ ಅಷ್ಟು ಅಧ್ಯಾಯಗಳನ್ನು ಒಂದು ಸಮಯ ಅಂದರೆ ಒಂದು ನಿರ್ದಿಷ್ಟ ಸಮಯ ಇಟ್ಕೊಂಡು ಹೇಳೋದು, ಭಕ್ತ ನೆಲದ ಮೇಲೆ ಮಲಗೋದು, ಕನ್ಯಾದಾನ ಮಾಡೋದು, ವಿದ್ಯಾದಾನ ಮಾಡೋದು ಈ ತಿಂಗಳಲ್ಲಿ ಮಾಡಿದ್ರೆ ಬಹಳ ಒಳ್ಳೆಯದು. ಈ ಒಂದು ತಿಂಗಳ ಕಾಲ ಒಂದು ಕಠಿಣ ಪರಿಶ್ರಮ, ಉತ್ತಮ ನಡವಳಿಕೆ ಅಭ್ಯಾಸ ಮಾಡಿಬಿಟ್ರೆ ಒಂದು ಸ್ಪಷ್ಟ ಪ್ರಯೋಜನ ಸಿಕ್ಕೇ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದ್ರ ಜೊತೆಯಲ್ಲಿ ಕಾರ್ತಿಕ್ ಮಾಸದಲ್ಲಿ ಕೆಲವು ನಿಯಮ ಪಾಲಿಸಬೇಕು ಅಂತ ಹೇಳ್ತಾರೆ. ಅಂದರೆ ದೇಹಕ್ಕೆ ಈ ಮಾಸದಲ್ಲಿ ಎಣ್ಣೆ ಹಚ್ಕೊಳ್ಳೋದು, ಆಹಾರ ಮತ್ತು ಬೀಜಗಳನ್ನು ಹೊಂದಿರುವ ಹಣ್ಣುಗಳು, ಅಕ್ಕಿ, ಹಾಳಾದ ಆಹಾರ ತಿನ್ನಬಾರ್ದು, ಆಮೇಲೆ ಭಾರವಾದ ಆಹಾರ, ಮಾದಕ ದ್ರವ್ಯ ಈ ರೀತಿ ತಿನ್ನಬಾರ್ದು. ಊಟದ ಸಮಯದಲ್ಲಿ ಕೆಟ್ಟ ಒಂದು ಮಾತುಗಳನ್ನು ಆಡಬಾರ್ದು, ದೇವರ ನಿಂದನೆ ಮಾಡಬಾರ್ದು. ಈ ರೀತಿ ಎಲ್ಲವೂ ಕೂಡ ಕೆಲವೊಂದನ್ನು ಮಾಡಬಾರ್ದು ಅಂತ ಹೇಳಲಾಗತ್ತೆ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ಸ್ನಾನಗಳು ಗಣನೀಯ ಪ್ರಾಮುಖ್ಯತೆ ಅಂತ ಪಡೆಯುತ್ತೆ. ಅದರಲ್ಲಿ ಸೂರ್ಯನಿಗೆ, ಗಣೇಶನಿಗೆ, ಶಿವ, ಶಕ್ತಿ, ವಿಷ್ಣುಗೆ ಕಾರ್ತಿಕ ಸ್ನಾನಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಸೂರ್ಯ ತುಲಾರಾಶಿಯಲ್ಲಿರುವವರೆಗೂ ಸೂರ್ಯನಿಗೆ ಅನುಕೂಲಕರ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ನಂತರ ಶಿವನಿಗೆ ಅಂದರೆ ಅಭಿಷೇಕ, ಸೂರ್ಯನಿಗೆ ಅರ್ಘ್ಯ, ಶಿವನಿಗೆ ಅಭಿಷೇಕ. ಆಮೇಲೆ ದೇವಿಗಳಿಗೆ ಅಭಿಷೇಕ ಮಾಡೋದು, ಗಣೇಶನಿಗೆ ಮಾಡಿಸೋದು, ವಿಷ್ಣುಗೆ ಮಾಡೋದು, ಈ ರೀತಿ ಐದು ದೇವರಿಗೆ ಪಂಚಾಯತನ ಪೂಜೆ ಅಂತ ಹೇಳ್ತಾರಲ್ಲ, ಈ ರೀತಿ ಈ ಸ್ನಾನ ವಿಧಿ ಆಚರಿಸೋರು ಯಮಧರ್ಮರಾಜನ ಒಂದು ಇದರಿಂದ ಮುಕ್ತರಾಗ್ಬಿಡ್ತಾರೆ ಅಂತ ಹೇಳಲಾಗುತ್ತೆ. ಅದ್ರ ಜೊತೆಲಿ ತುಳಸಿ ಕೆಳಗೆ ಒಂದು ರಾಧಾ ಮತ್ತು ಕೃಷ್ಣನಿಗೆ ಇಟ್ಬಿಟ್ಟು ಪೂಜೆ ಮಾಡೋದು ಕೂಡ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಕಾರ್ತಿಕ ಸ್ನಾನ ಮಾಡಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ಕೊಂಡು ಸ್ನಾನ ಮಾಡಬೇಕು. ಕಾರ್ತಿಕೇಹಂ ಕರಿಷ್ಯಾಮಿ ಪ್ರಥಮ ಸ್ನಾನಂ ಜನಾರ್ದನ ಪ್ರೀತ್ಯರ್ಥ ತವ ದೇವೇಶ ದಾಮೋದರಮಯ ಸಹ ಅಂತ ಹೇಳಿಬಿಟ್ಟು ಮಾಡಬೇಕು. ಆಮೇಲೆ ಅರ್ಘ್ಯ ಕೊಡಬೇಕು. ಗೃಹಾಣರ್ಘ್ಯಮ್ಮಯ ದತ್ತಂ ರಾಧಾಯ ಸಾಹಿತ್ಯ ಹರೇ ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೇಸ್ತು ಋಷಿಕೇಶ ಗೃಹಾಣಾರ್ಘ್ಯ ನಮೋಸ್ತುತೆ ಅಂತ ಭಗವಂತನನ್ನು ಮೆಚ್ಚೋಕೆ ಅರ್ಘ್ಯವನ್ನು ಕೊಟ್ಟು ಮಾಡಬೇಕಾಗತ್ತೆ. ಈ ರೀತಿ ಇವೆಲ್ಲವೂ ಕೂಡ ಮಾಡ್ತಾ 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 ಇದ್ದರೆ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಈ ರೀತಿ ಬ್ರಹ್ಮನೇ ಹೇಳಿದ್ನಂತೆ ನಾರದಂಗೆ, ಈ ರೀತಿಯಾಗಿ ಮಾಡಬೇಕು, ಹೀಗೆ ಮಾಡಿದ್ರೆ ಒಳ್ಳೆಯದು ಅಂತ ಎಲ್ಲವೂ ಕಾರ್ತಿಕ ಮಾಸದ ಬಗ್ಗೆ ಹೇಳಿದ್ದಾರೆ. ಒಟ್ಟಿನಲ್ಲಿ ಯಾವುದೇ ಇರ್ಬೋದು, ಒಂದು ನಮಗೆ ಇಡೀ ಮಾಸ ಮಾಡೋಕ್ಕಾಗಿಲ್ಲ ಅಂತಂದರೂ ಕೂಡ ಕನಿಷ್ಠ ಐದು ರಾತ್ರಿಗಳು ಓಂ ನಮೋ ನಾರಾಯಣಾಯ ಅಂತ ವಿಷ್ಣು ಸಹಸ್ರನಾಮ, ಗಜೇಂದ್ರ ಮೋಕ್ಷ ಪಾಠ ಓದೋದು, ಈ ರೀತಿ ಮಾಡಿಬಿಟ್ರೆ ಅತೃಪ್ತಿಯಿಂದ ಮುಕ್ತನಾಗ್ತಾನೆ, ಕೊರತೆಯಿಂದ ಮುಕ್ತನಾಗ್ತಾನೆ, ರೋಗ ಮುಕ್ತನಾಗ್ತಾನೆ ಅಂತ ಹೇಳಲಾಗತ್ತೆ. ಆದ್ದರಿಂದ ಕಾರ್ತಿಕ ಮಾಸದ ಒಂದು ಆಚರಣೆಗಳು ಯಾರಿಗೆ ಯಾವಾಗಾಗುತ್ತೋ ತಪ್ಪದೇ ಮಾಡಿ ಅಂತ ಹೇಳ್ತಾ ಇದು ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೂ ವಿಚಾರಗಳನ್ನು ತಿಳಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.